ಸೌಂಡ ಸೌಂಡ ಸೌಂಡ್
ಶೂನ್ಯಲ್ಲಿ ವಾಸ ಮಾಡಿರ್ತಕ್ಕಂಥ
ಅವ್ರು ಯಾರಿಪ್ಪ?
ಪಂಚಮುಖದ ಪರಮಾತ್ಮನ ಪಾದಕ್ಕೆ ಕೂಡ ಅನಂತ ಅನಂತ ಕೋಟಿ ದೀರ್ಘ ದಂಡ ನಮಸ್ಕರಿಸಿ ಆತನ ಶಿಷ್ಯ ಅನಿಸಿಕೊಂಡಿರ್ತಕ್ಕಂಥ ಯೋಗಿ ಅಮ್ಮಗ ಸಿದ್ಧ, ಸಾಧು ಅಮ್ಮಗ ಸಿದ್ಧ, ಋಷಿ ಅಮ್ಮಗ ಸಿದ್ಧ, ಮುನಿ ಅಮ್ಮಗ ಸಿದ್ಧನ ಪಾದಕ್ಕೆ ಕೂಡ ಹತ್ತು ಸಲ ಹಣೆಯನ್ನು ಮಣದು ಇಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರಿಗೆ, ವೇದ ಪಂಡಿತರಿಗೆ, ಪುರಾಣ ಪಂಡಿತರಿಗೆ ಹಾಗೂ ಅಕ್ಕ ತಂಗಿಯರಿಗೆ ಹಾಗೂ ತಾಯಿ ತಂದಿರಿಗೆ ಕೂಡ ಹತ್ತು ಸಲ ಹಣೆಯನ್ನು ಮಣದು ಇಲ್ಲಿ ಏನಾಯಿಗೆ ಬಂದು
ಕರ್ಸಿ ಆಹಾ ಮನೆದು ಮನೆದು ಕಮಿಟಿಯವ್ರ ನಿರ್ಣಯ ಹೇಳ್ಯಾರ.
ಹೇಳ್ಯಾರ.
ಹಾ,
ಹ್ಯಾಂಗ ಹೇಳ್ಯಾರಪ್ಪ ಅಂತ ಕೇಳಿದ್ರ,
ಹೆಂಗ್ ಹೇಳ್ಯಾರಿಪ್ಪ?
ವಿತ್ತಂಡವಾದ ಆಗಬಾರ್ದು.
ಆಗಿರ್ಬ್ಯಾಡ್ದು ಇವತ್ತ.
ಹ್ಯಾಂಗ ನಮ್ಮ ಬಾಯದಿಂದ ಕೂಡ ವಾಚ್ ಶಬ್ದ ಬರಬಾರ್ದು, ಅವ್ರ ಬಾಯದಿಂದ ಕೂಡ ವಾಚ್ ಶಬ್ದ ಬರಬಾರ್ದು.
ಹಾ
ಇದು ಹ್ಯಾಂಗ ಜಗಳಪ್ಪ ಅಂದ್ರೆ ಮುತ್ತು ಜ್ಞಾನ ದೃಷ್ಟಿದಿಂದ ಜಗಳ ಆಗಬೇಕಾಗ್ಯದ.
ಹೆಂಗ್ರಿ ಜಗಳ ಆಗಬೇಕು
ವಿಷಯ ಹಿಂಗ ಹೇಳಿ ಹೋಗ್ಯಾರ ಅವರು.
ಹೇಳಿ ಹೋಗ್ಯಾರ ಕಮಿಟಿಯವರು.
ಯಾರು ಹೇಳಿದ್ರು ಅವರು?
ಹಾ,
ಹಾಲು ಮತದೊಳಗ ಪ್ರಶ್ನೆ ಹಿಂಗದ,
ಹೋಗಿ ನೋಡಿದ್ರೆ ಸಿದ್ಧಾಂತ ಸಿಗ್ಲಾಕ ಬೇಕು.
ಸಿಗಲಾಕಬೇಕು.
ಹೌದು,
ಮತ್ತ ಪುರಾಣ ಒಳಗಿದ್ರು ಬಿ ಅದು ಲೆಕ್ಕಿ ಆಧಾರ ಕಮಿಟಿ ಕೈಯಾಗ ಕೊಡ್ಲಾಕಬೇಕು.
ಪುರಾಣ ಕೊಡ್ಲಾಕ ಬೇಕು. ಐಂದ್ರ ಪ್ರಶ್ನೆ ಉತ್ತರ ನಡೆಸ್ರಿ.
ಅಂದ್ರೆ ನಡ್ಸ್ರಿ ಅಂತ ಅವ್ರು ಹೇಳ್ಯಾರ.
ಹಾ, ಸತ್ಯ.
ಇದು ಸತ್ಯ ಮಾತದ, ಅವ್ರದ್ದೇನು ತಪ್ಪಲ್ಲ. ಇದು ಯಾರ್ದು ಯಾರದ ಅನ್ನೋದು ಅವ್ರು ನೋಡೋ ಸಲುವಾಗಿ ಇಲ್ಲಿ ಕಾಟ ಮಾಡ್ಯಾರ ತಕಡಿ.
ತಕ್ಕಡಿ ಕಾಟ ಮಾಡಿ ಬಹಳ ಮಂದಿ ಮಾಸ್ತರ್ಗಳು ಗರ್ಜಿಲ್ಲ.
ಆ ಆದ ಕಾರಣ ದೈವಪ್ಪ ಅಂದ್ರೆ ದೇವ್ರು, ನಾವೆಲ್ಲ ಬಹಳ ಶಾಣ್ಯರಲ್ಲ, ಗಣ ಪಂಡಿತರಲ್ಲ. ಅದಕ್ಕೆ ಹಿರಿಯರ ಒಂದು ಮಾತು ಹೇಳ್ಯಾರ ಮುತ್ತು, ಹಾಡದವನಿಗೆ ಹಾದಿ ಸಿಕ್ಕಿಲ್ಲ, ಓದಿದವನಿಗೆ ಓಣಿ ಸಿಕ್ಕಿಲ್ಲ, ಸುಮ್ ಕುಳ್ತಿರ್ತಕ್ಕಂಥ ಮಾನವನಿಗೆ ಸುಡುಗಾಡು ಸಹ ಸಿಕ್ಕಿಲ್ಲ ಅಂತ ಹೇಳ್ಯಾರ.
ಏನತ್ರಿ? ಹ ಹ
ಅದಕ್ಕ ಬಹಳ ಮಾತಿಗೆ ಮಾತ ಮತಿಸಲಿಕ್ಕೆ ಹೋದಾಗ ಅಲ್ಲಿ ಇದಿ ಬಂದ ಆತಿ ಹೋಯ್ತು ಸರ್ವಜ್ಞ ಅಂತ ಹೇಳ್ಯಾರ.
ಹೇಳ್ಯಾರ.
ಬಹಳ ರಶ್ ಮಾಡಿದಾಗ ಇದ್ರಾಗ ಏನು ಗರ್ಜಿಲ್ಲ, ಬಹಳ ಟೈಮ್ ಪಾಸ್ ಮಾಡೋದು ಗರ್ಜಿಲ್ಲ.
ಹ,
ಇದು ಒಂದು ಹನುಮಂತ ಗುಡ್ಡ ತಂದು ಎತ್ತಿಟ್ಟು ಶನಿ ಮ್ಯಾಗ ಹೆಂಗ ಇಟ್ಟಲ್ಲ ಅಂತ ಗುಡ್ಡದಾಗ ಬಂದಿದ್ದೇವೆ ಇಲ್ಲಿ.
ಬಂದಿದೆವು ಬಂದಿದೆವು.
ಶನಿ ಹಂಚಿ ಹೋಗ್ಯದ ಅಂತ ಇಲ್ಲಿ ಏನದ ಬೀರ್ ದೇವ್ರ ಮುತ್ಯಾನ ಮುಂದೆ ನಾವು ಕಾರ್ಯಕ್ರಮಕ್ಕೆ ಕರ್ಸ್ಯಾರಪ್ಪ ಅಂತಂದ್ರೆ ಇಲ್ಲಿ ಹೆಂಗ ಸತ್ಯ ಅನ್ನತಕ್ಕಂತ ನಡಿಬೇಕಾಗ್ಯದ.
ಕಾರ್ಯಕ್ರಮ ನಡಿಬೇಕಾಗ್ಯದ ಹೊತ್ತೊಂಡು ತನ.
ಆದ ಕಾರಣ ಪೈಲ ಪ್ರಶ್ನೆ ಏನಪ್ಪಾ ಅಂತ ಕೇಳಿದ್ರೆ
ಏನ್ರಿಪ್ಪ?
ಬರ್ಕೋಬೇಕವ್ರು,
ಹಾ, ಕಮಿಟಿಯವರು ಅವರು ಎಲ್ಲರೂ.
ಲಕ್ಷ್ಯ ಕೊಟ್ಟು ಕೇಳಬೇಕು. ದೈವಪ್ಪ ಅಂದ್ರೆ ದೇವ್ರಿದ್ದಂಗ ಆರು ಶಾಸ್ತ್ರ ಹದಿನೆಂಟು ಪುರಾಣದೊಳಗ ಯಾವ ವಿಷಯಪ್ಪ ಅಂತ ಕೇಳಿದ್ರೆ, ಸ್ವತಃ
ಹಾ ಹಾ
ಪಾರ್ವತಾದೇವಿ
ಪಾರ್ವತಾ ದೇವಿ
ಗರ್ಭಧಾರಣ ಮಾಡಿ
ಗರ್ಭ ಧಾರಣ ಮಾಡಿ
ಯಾ ಮಗನಿಗೆ ಹಡ್ದಾಳ, ಮಗನ ಹೆಸರು ಏನು?
ಯಾ ಮಗನಿಗೆ ಹಡದಾಳ, ಮಗನ ಹೆಸರು ಏನು?
ಇದು ಗರ್ಭಧಾರಣ ಮಾಡಿ ಹಡದ ಮಗನ ಕೇಳಿದ.
ಹಡದು ಮಗಂದು.
ಇನ್ನೊಂದು ಏನಪ್ಪ ಅಂತ ಕೇಳಿದ್ರೆ, ಸ್ವತಃ ಪಾರ್ವತಾದೇವಿ
ಸ್ವತಃ ಪಾರ್ವತಾದೇವಿ
ಅಂಗೈಯಲ್ಲಿ ತಯಾರು ಮಾಡಿ ಒಂದು ಗೊಂಬೆ ತಯಾರು ಮಾಡಿ ಎಲ್ಲಿ ಅಂಗೈಯದಾಗ
ಹಾ ಹೌದು, ಅಂಗೈ ಒಳಗ ಒಂದು ಗೊಂಬಿ ತಯಾರು ಮಾಡಿ
ಅದ್ರ ಹೆಸರು ಯಾನಿಟ್ಟಳು, ಆದ್ರ ಆ ಮಗುವಿಗೆ ತಲೆಗಳು ಎಷ್ಟಿತ್ತು,
ತೆಲಿಗಳು ಎಷ್ಟಿದ್ವು ಆ ಮಗುವಿಗೆ ತಯಾರು ಮಾಡಿರ್ತಕ್ಕಂಥ ಅಂಗೈ ಒಳಗ ಮಗುವಿಗೆ
ಎಷ್ಟು ತಲೆಗಳಿತ್ತು.
ಎದ್ದು.
ಇನ್ನೊಂದು ಏನಪ್ಪ ಅಂದ್ರೆ ಸ್ವತಃ ಅವ ಪರಮಾತ್ಮನ ಪಾರ್ವತಿ ಅದನ, ಆದ್ರ ಶಿವನ ಜಾತಿ ಯಾವುದು,
ಹ ಶಿವನ ಜಾತಿ ಯಾವುದು?
ಗೋತ್ರ ಯಾವುದು? ಇವು ಮೂರು ಪ್ರಶ್ನೆ ನನ್ನ ಅದು.
ಹಾಲ್ ವಿಷಯ ಹದಿನೆಂಟರಾಗ
ಆಯ್ತು, ಬಹಳ ಮಾತಾಡಿದ್ರ ರಶ್ ಇಲ್ಲ, ಬಹಳ ಚರ್ಚೆ ಮಾಡಿದ್ರಲ್ಲ. ಇನ್ನು ಪೂಜಾರಿ ಹಾಲು ಮತದೊಳಗೆ ಒಂದೇ ವಿಷಯ ಕೇಳಿ ಖ್ಯಾಲಿ ಅಂದ್ ಸಹ ಕಲಾವಂತರಿಗೆ ಫಾಳಿ ಹೋತ, ಬಹಳ ಚರ್ಚೆ ಮಾಡಿ ರಶ್ ಇಲ್ಲ.
ಕೇಳಿ ಹಾ
ಇನ್ನು ಪೂಜಾರಿ ಅವ್ರು ಮಾತಾಡಿ ಹಾಲು ಮತದ ಬತ್ತದಾಗ ಏನ್ ಹೇಳ್ತಾರ ನೋಡು.
ಹಾ
Hello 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 ಯಾವ
ಹಲೋ ಹಲೋ ಹಾ ಇರ್ಲಿ ಅಣ್ಣ, ಇರ್ಲಿ ಇರ್ಲಿ.
ಹಲೋ ಯಾವ ಅರಕೇರಿ ಅರಮನಿ ಬೆಹೌರಿ ಗುರುಮನಿ ಮಾಯಮಕಣಾಪುರ ಶಿವಸ್ಥಾನ ಗದ್ದಿಗಿ ಕಲ್ಲುರುಷಿದ ನುಡಿ ಕರ್ರಿ ಕಲ್ಲಿನ ಮೇಲೆ ಮ್ಯಾಣಿನ ಗುಂಟಲೆ ಗಾಣಿ ಮನೆ ಅಂತ ಹೇಳ್ಯಾನ.
ಗದ್ದಿಗಿ
ಯಾವ ಕೇಳವಿದ್ರು ತುದಗ ಹಿಡಿದು ಕೇಳಬೇಡ, ಮುಂಗ ಹಿಡಿದು ಕೇಳಿ ಕಲ್ಲೂರು ಮಠದಾಗ.
ಹೌದು.
ಯಾವ ನಮ್ಮ ಮೂಲ ಪೀಠ ಮುಮ್ಮೆಟ್ಟ ಒಡೆಯಂತ ವೇಗನಾದ ಮುಗಿಸಿದ್ದ ನಮ್ಮ ನಾವು ಕೊಡಿಸಿದ್ರು ಗುರು ಸೋಮಲಿಂಗ.
ಹಾ ಸೋಮಲಿಂಗ
ಮುಂದ ಅವನ ಹೊಟ್ಟೆಲೆ ನಾಲ್ಕು ಮಂದಿ ಧರ್ಮದ ಅವಧೂಷಿದ್ದ ಬೇಣಿಸಿದ್ದ ಸಾಮಾನು ಮುತ್ಯ ಕಣ್ಣು ಮುತ್ಯ ನಾಲ್ಕು ಮಂದಿ ವರ್ವಿನವರು ಮಾಯದ ಮಗ ಮಾಧುಲಿಂಗ ತೇರ್ವಾಡ ಮಂಗರಾಯ ಕರ್ಣಿ ಮಲಕಾರಿಸಿದ್ದ ಮೂರು ಮಂದಿ ಪುಣ್ಯದ ಮಕ್ಕಳು.
ಹಾ ಪುಣ್ಯದ ಮಕ್ಕಳು.
ಅವ್ರ ಹೊಟ್ಟೆಲಿ ಇಪ್ಪತ್ತೊಂದು ಮಂದಿ ಸಿದ್ರು ಹುಟ್ಟಿಕೆಯಿಂದ ನಾಡಿ ಮೇಲೆ ಪಾವಾಡ ಮಾಡಿದಂತ ಸಿದ್ದೋಟಿ ಧರ್ಮರು ನಾವು ಹಾಡ್ತೇವು.
ಹಾ
ಯಾವ ಮಾಳಿಂಗರಾಯ ಬೀರದೇವ್ರ ಎಂತ ಕೀರ್ತಿ ಮಾಡಿದ್ರು, ಯಾರನ್ನ ಉದ್ಧಾರ ಮಾಡಿದ್ರು, ಎಂತ ಸಿದ್ದೋಟಿಗೆ ಮಾಡಿದ್ರು, ಯಾರಿಗೆ ಯಾನ್ ಕೊಟ್ರು ಅನ್ನೋ ಮಾರ್ಗ ಮುಗುಳ್ಯಾಳದವ್ರು ಹಾಡ್ತಾರ.
ಹಾಡ್ತಾರ ಹಾಡ್ತಾರ.
ಅದಕ್ಕೆ ನಮಗ ಭಂಡಾರ ಕೊಟ್ಟ ಸಾತಲಗಾಯಿ ಗುಡದಾಗ ಬೀರದೇವ್ರ ಜಾತಿಗೆ ನಮಗ್ ಕರ್ಸ್ಯಾರ.
ಕರ್ಷಾರ.
ಭಂಡಾರ ಕೊಡಾಕರ ಇದ್ಯಾನ್ ಹೇಳಿ ಏನ ಹೇಳ್ದವ.
ಹಾ ಬಹಳ ಮಂದಿ ಮಾಸ್ತರ್ಗಳು ಗರ್ಜಿಲ್ಲ.
ಏ ಎದಕ್ ಮಾಸ್ತರ್ ಇಲ್ಯಾಕ ಬರ್ತಾರ
ಹಾ
ನೋಡು. ಅವ್ರ ಏನಂದ್ರ ನಮ್ಮ ಗೌಡ್ರಿ ಎಲ್ಲ ಕೂಡ ವಾಟಗಟ್ಟಿ ಮಾಡಿದೇವಂದ್ರು.
ಹಾ
ಯಾರಿಗೆ ಹೇಳೋದು ಬೇಡ, ಮಾಸ್ತರ್ಗಳು ತರ್ತಾರ್ತೆ, ಹುಟ್ಟ ಗೊತ್ತಿಲ್ಲ ಮಾಸ್ತರ್ ತರು.
ಅದು ಗುಡ್ಯಾನ್ ಡಾಲ್ ತಂದಕ್ರು ಮಾಸ್ತರ್ಗಳು ಯಾರು ಇಲ್ಲ.
ಏ ನೀ ಫಾಜಿಲ್ ಮಾತಾಡ್ಬೇಡ್ರಿ ಸುಮ್ ಕುಂಟ್ರಿ.
ಹಾ
ಅದಕ್ಕೆ ನಮ್ಮ ಗೌಡ್ರಿ ಎಲ್ಲ ಕೂಡಿಕೊಂಡ್ ಹಾಲಿಟ್ಟೆವು, ಆರಿಗೆ ಹೇಳುದು ಬ್ಯಾಡ್ರಿ ಅಂದೇವು ಅಂದ್ರ ಮಾಸ್ತರ್ ಇದ್ದೇ ಬಂದ ಅಂದ್ರ ಅಕ್ಕಿನೂ ಸೋಮ ಮುಗಿತ್ರ ಬಂದ್ರ ಅಕ್ಕಿ ಮಾಸ್ತರ್ ಇಲ್ಲಿ ಯಾವು ಇವು ಮಾಸ್ತರ್ ಇಲ್ಲಿ ಗಾಡಿನೇ ಅವ.
ಹೌದ್. ಹಾ.
ಅದಕ್ಕೆ ಹೇಳ್ತಾರ ನಿಮ್ಗ ಯಾಕೆ ಗೌಡ್ರ ಅಂದ್ರ ನೀವು ಢಾಲ್ ಇಟ್ಟಿರಿ ಈಗ ನಾ ಏನ್ ಬ್ಯಾಡ ಅನ್ನಂಗಿಲ್ಲ.
ಹಾ.
ಢಾಲಿನ ಒಳಗೆ ಇಟ್ಟ ಕೆಟ್ಟ ಪರಿಸ್ಥಿತಿ ಹೇಳ್ತೀನಿ ನಿಮ್ಗ.
ಹಾ.
ಇಂಗಳೇಶ್ವರದವ ನಾ ಹಾಡಿಕೆ ಮಾಡಿದೆ ಒಳ್ಳೆ ಫುಲ್ ಇದ್ರಾಗ ರಾಯಬಾಗ ತಾಲೂಕು ನಿಡಗುಂದ್ಯಾಗ ಹಾಡಿಗೆ ಪೈಲ ವರ್ಷ ರೇಣುಕನ್ ಜೋಡಿ ಹಾಡ್ದ, ಮಣೂರ್ ರೇಣುಕನ್ ಜೋಡಿ ದಂಗಲ್ ಮಾಡಿ ಕೇರಿಂದ್ರ ಹಂಗ ಹಿಂಗ ಮಾಡಿ ಕೇಂದ್ರ ಹಿಡ್ಕಲ್ ಮಾರುತಿ ಪೀರ್ ದಂಗಲ್ ಮಾಡಿ ಉಮದೇವನಿ ಕೂಡ್ರಿ ಮಂದಿ ಎತ್ತಿದ್ ಕರೆ ಕೂಡ್ಲಿಲ್ಲ ಅವ್ರು.
ಹಾ.
ಆಯಿಂದ ಎರಡನೇ ಸಾರಿ ಮತ್ತೆ ಏನಾಯ್ತಪ್ಪ, ಇಂಗಳೇಶ್ವರ ಸಿರ್ಸೈಲಿಗ ನನಗ್ ಕೂಡ್ಸಿದ್ರು. ಅಲ್ಲಿ ಉಳ್ಳಾಕ ಕೂತೇವ್ ಹಿಂಗ ಢಾಲ್ ಅದು ಏಳು ಪುಟ್ಟಿನ ಢಾಲ್ ಕೊಡ್ಯಾಕ ಹಚ್ಚಿದ್ರು ನಾವು.
ಹಾ. ಹೌದ್.
ಅದೇ ಢಾಲ್ ಮತ್ತೆ ಇದ್ರಿಗೆ ಹಚ್ಚಿ ಲೈಟ್ ಹಚ್ಚಿದ್ರು.
ಹಾ.
ನಾಂದ ಹೋದ ಕೊಟ್ಟಿಲ್ಲ ಢಾಲ್ ಅದ್ರನ್ನ ಹಾಡಂಗಿಲ್ಲ.
ಹೌದ್.
ಆ ಮಾತಿಗೆ ಏನಲ್ಲಕತ್ತವ, ಈ ಸಾರಿ ಮೂರನೇ ಸಾರಿ ಅದ ಮಾರ ಯಾರು ಗೆತ್ತಿರೋ ಕೊಟ್ಟೆ ಬಿಡ್ತೇವ ಅಂದ್ರು. ಹಳ್ಯಾಗ ಹಿಡ್ಕಲ್ಲ ನಮ್ಮ ಜೋಡಕುಳಿ ವಕೀಲಿನ ನಂದಿ ವಕೀಲ ಅವರೆಲ್ಲ ಕೂಡಿ ಬೀರ ದೇವರು ಆಣಿ ಮಾಡಿದ್ರು ಸ್ಟೇಜ್ ಮೇಲೆ ಭಂಡಾರ ಹಚ್ಕೊಂಡು. ಅವ್ ನಮ್ಮ ಮಠ ನಿಮ್ಮ ಮಠ ಅಲ್ಲಿ ಯಾರು ಗೆತ್ತಿರಿ ಅವ್ರಿಗೆ ಕೊಡ್ತೇವ ಅಂತ ಭಂಡಾರ ಹಚ್ಕೊಂಡ್ರು.
ಹಾ.
ಹಚ್ಕೊಂಡ್ರು ಹಾಡಿಗೆ ನಡೆದು ಹಾಡಿಗೆ ಜಕ್ಕಣ್ಣ ಮಾಸ್ತರ್ ನಾ ಅಂದ ನಾ ಒಬ್ಬನೇ ಹೋಗಿದಂತ ಮಾಸ್ತರ್ ಇದ್ದಿಲ್ಲ ಇವ.
ಹೌದ್.
ನನಗ್ ಹುಚ್ಚ ಹಿಡಿತ ಆ ಕಡೆ ಆ ಕಡೆ ತಿರ್ಗಾಡ್ದೆ, ಕಂಡಪಟ್ಟು ಜನ ಕೂಡಿತ್ತು. ಮಾಸ್ತರ್ ಇಲ್ಲ ಮಾಸ್ತರ್ ಇಲ್ಲ ಅಂದ್ರೆ ಹೆಂಗ್ ಹೊಸಾಸಿನಾಗ ಅಂದ್ರೆ ನೋಡಿ ಯಾರಿಗೆ ಹೇಳ್ಬಾರ್ದ ಅಂತ ಹೇಳ್ಕೇರಿ. ಅವ್ರು ಹೇಳಾರ್ದೆ ಕರ್ಸಿರು.
ಹೌದ್.
ಒಬ್ಬನೇ ಹಾಡ್ತಿ ಒಬ್ಬನೇ ಹೇಳ್ತಿದ್ದ. ನಾ ಸಂಕಟ ಹೊನ್ನಾಳ ಸರ್ ಊರ ಒಂದ್ ಮಾಸ್ತರ್ ಇತ್ತು ಕನ್ನಡ ಸಾಲಿ ತಿಳಿತೆ ನಿಮ್ಗ. ಅದಕ್ಕೆ ಸುಮ್ ಸಂಕಟ ಬರ್ತೀನಿ ಒಯ್ದಿದ್ದ. ಮೂರ್ ಪ್ರಶ್ನೆ ನನಗ್ ಕೇಳಿದ್ರು, ಮೂರ್ ಅವ್ರಿಗೆ ನಾ ಕೇಳ್ದ, ಕಮಿಟಿ ಅವ್ರು ಬರ್ಕೊಂಡ್ರು. ಆರು ಗಂಟೆ ತನಕ ಹಾಡೋದೇ ಹಾಡ್ ಬಂದಿಲ್ಲ.
ಹೌದು.
ಆರು ಗಂಟೆಗೆ ನಾವು ನಿರ್ಣಯ ಕೊಡ್ತೇವಂದ್ರು.
ಹಾ.
ಆರು ಗಂಟೆಗೆ ಎದ್ದು ಬಂದ್ ನಿರ್ಣಯ ಕೊಟ್ರು. ನಾ ಒಂದ್ ಹೇಳಿದ, ಅವನು ಒಂದ್ ಹೇಳ್ದ.
ಹಾ.
ಜಕ್ಕಣ ಮಾಸ್ತರ ಎರಡನೇದು ಏನದಲ್ಲ, ನಾವೊಂದ್ ಹೇಳ್ಬೇಕಾದ್ರ ಮುಂದಿನ ಬಂದ್ರೆ ಹೇಳ್ಬೇಕಲ್ಲ.
ಹಾ.
ಅದಕ್ಕ ಮಲಕಾರ್ಸಿದ ಅಮೌಷನ್ ಪುಣ್ಯದಿಂದ ಒಂದ್ ಹುಡುಕ್ಯಾಟಿ ಒಂದ್ ಸಿಕ್ತು, ಎರಡು ನನ್ನ ಅದು ಒಂದು ಜಕ್ಕಣ ಮಾಸ್ತರ್ದಾಯ್ತು.
ಹಾ.
ಮಾಸ್ತರ್ ಎದ್ ಮತ್ತೊಂದು ಹತ್ತು ಮಿನಿಟ್ ಟೈಮ್ ಕೊಟ್ರು. ದೊಡ್ಡ ಮೇಳ ನಿಮ್ಮ ವೈಮನಸ್ಸು ಮಾಡಬಾರ್ದ್ರಿ, ಇನ್ನೊಂದು ಟೈಮ್ ಕೊಡ್ರಿ ಕೊಟ್ರು ಕೊಟ್ರಿ ಮಾಸ್ತರ್ ಅಂದವ. ಎಲ್ಲ ಆಯ್ತ್ರಿ ಮುಗಿತ್ರಿ, ಇನ್ನು ಆಯ್ತು ಒಂದೇ ಸಿಗುದು ಚಿಕ್ಕದವ ಹೇಳೋಣ ಕಲಾಸ ಆಯ್ತು. ಹಾಲ್ ನಮ್ಗೆ ಕೊಟ್ರು.
ಹೌದ್.
ಕೊಟ್ಟ ಬಳಕ ಅದೇ ಇಂಗ್ಲೇಷ್ ಊರ್ದವ್ರು ನನ್ನ ಜೋಡಿ ಒಂದ್ ವರ್ಷ ಹಾಡ್ಲಿಲ್ಲ.
ಹೌದು.
ಜಗಳ ಇಲ್ಲ ಕಲಾಗತ್ತಿಲ್ಲ, ಹೆಂಗ್ ಸಕುರ್ಸಿಲ್ಲ ಕರ್ಸಿಲ್ಲ ಹಂಗೆ ಕರ್ಸಿರ್ ಕರೆ.
ಹಾ.
ಢಾಲ್ ನನಗೆ ಕೊಟ್ಟ ಬಳಕ ನಾವು ಮೆರವಣಿಗೆ ಮಾಡಿದೆವು. ಆ ಸುದ್ದಿ ಇಂಗ್ಲೇಷ್ ಗೊತ್ತಾಯ್ತು. ಒಂದ್ ವರ್ಷ ಅಂತ ಫುಲ್ ಹಾಡಿಕ್ಯಾಗ ಅವಂದ ನನ್ನ ಹಾಡಿಕೆ ಬಹಳ ಜೋರ. ಹಳ್ಯಾಗ ಒಂದ್ ವರ್ಷ ನನ್ನ ಜೋಡಿ ಇಂಗ್ಲೇಷ್ ಊರ್ದವ್ರು ಹಾಡ್ಲಿಲ್ಲ.
ಹೌದ್.
ಅದಕ್ಕ ಈ ಢಾಲ್ ಏನ್ ಇಡ್ತಿರಲ್ಲ, ನನಗನಸೇಟ ಬಾಯಿಗೆ ನಮ್ಗೆ ಅಗಲ್ಸೋ ಕಾಲಾಗೆ ನಿಮ್ ಪಟ್ಟಿ ಕಾಣಿಸ್ತದೆ ನಿಮ್ ಗೌಡ್ರ ಮೀಟಿಂಗ್.
ಹೌದು.
ಆ ನೋಡಿ ಬಿಡ್ತೀರಿ ಖರೆ, ಮುಂದೆ ನಮಗ್ ಹಚ್ಚಿ ಇಡ್ತೀರಿ. ಅದಕ್ಕೆ ಹೇಳ್ತಲ್ಲ ನನ್ನ ಏ ಗಪ್ ತೆಳಕೊಂಡ್ರಿ.
ಅದಕ್ಕ ಹಿರಿಯರಿಗೆಲ್ಲ ವಿನಂತಿ ಮಾಡಿ ಹೇಳ್ದೇನಪ್ಪ ಅಂದ್ರೆ ಇಟ್ಟು ಹಾಲೇನು ಸೊಪ್ಪದಾಗದ ಅಲ್ಲ, ಅದರ ಕಾಲ ಹೇಳುದಪ್ಪ ಅಂತ ಹಾಲಿನ ಕಾಲ ಇದ್ರ ಕಾಲ ಎಷ್ಟೋ ಜಗಳಗಳು ನಾಳೆ ಕಚ್ಬಿಚ್ಚಾಗಿ ಹೋಗ್ಯಾವ. ಜಗತ್ತಿನೊಳಗ ನನ್ನ ವಯಸ್ಸಾಗಿ ಅದಕ್ಕೆ ಅರವತ್ತು ಸನಿ ಬಂದಾವ. ಆ ನಮ್ಮ ಮಗಳ ಮಗಳ ಆಕಿ ವಯಸ್ಸಾದ ಇಪ್ಪತ್ತೆಂಟು ಇಪ್ಪತ್ತೇಳು ಇಟ್ಟಾಳ ಏನಾಕಿ. ಮತ್ತ ಆಕೆ ಜೋಡಿ ಕೂಡಿಸಿ ಹೆಣ್ಮಗಳ ಜೋಡಿ ಇಟ್ಟು ಹಾಲು ಇಟ್ಟು ಕೇರಿ ಅಂದ್ರೆ ನನಗ್ ಕೂಡಿಸಿ ಮಾತಾಡ್ತೀರಪ್ಪ ಅಂದ್ರೆ ವಿಚಾರ ಅಂತ ಬೇಡ ಅಂತ ಮಾತು. ಒಯ್ದ್ರು ಏನಂತಾರ ಹೆಣ್ಮಗಳ ಜೋಡಿ ಶಾಂಟ್ ಕೇಸ್ ಮಗ ಹೆಣ್ಮಗಳ ಜೋಡಿ ಒಯ್ದನಂತಾರ, ಬಿಟ್ರತ್ತ ಹೆಣ್ಮಗಳು ಕೇಳಿಲ್ಲ ಮುದುಕಿಗೆ ಮಾಡತ್ತೀರಿ ಕೇಳ್ತೀರ.
ಇದ್ರಾಗ ಯಾರು ಮಾಡ್ಬೇಕು ನಾವು?
ಆ ಢಾಲ್ ಇಡ್ಬೇಕು ಯಾರಿಗೆ? ಬಿಜ್ರಿ ಸ್ವಾಮ ಕುಲ್ಕರ್ಣಿ ಅವರು ನಮ್ಮ ವಾರಿಗೂ ಲೆವೆಲ್ದಾಗ ಅವ ಇದು ಮಾಡಿ ಇದು ಮಾಡಿ. ಅದಕ್ಕ ಹೆಣ್ಮಗಳ ಸಂಗಟ ಢಾಲ್ ಈ ನೀ ಕುಸ್ತಿ ಹಿಡಿತೇನ? ಆ ಇದ್ರೊಂದು ಇದ್ರದೊಂದು ಹೆಣ್ಮಗಳು ಹಿಡಿತಾಳ ನಮ್ಮ ಲೋಗಿ ಬಾವನ್ ಆ ಲೋಗಿ ಅದನ್ನ ಮಡ್ಯಾಗಲ್ಲಿ ಆ ಕುಸ್ತಿ ಆಡ್ತದ ಹುಡುಗಿ ಯಾ ಗಣಸರು ಬರೀತದ,
ಹಾ ಹಾ.
ನೀವ್ ಯಾರು ಹಿಡಿತೀರಿ? ಅದಕ್ಕೆ ಶಾರ್ಟ್ಕಟ್ ಅಂದ್ರೆ ನಿಮ್ಗೆ ವಿನಂತಿ ಮಾಡಿ ಹೇಳ್ತಾ ಡಾಲಿನ ವಿಷಯ ಬಿಟ್ಟು ಬಿಡ್ರಿ. ನನಗೆ ತಿಳಿದಟ್ಟು ಹೇಳ್ತೀನಿ ನಾ, ಯಾಕಂದ್ರೆ ಹತ್ತು ಸಾವಿರ ಜನ ಇದ್ದೀರಿ ಅಂತ ತಿಳಿನಿ. ಮುಂದಿನ ಜವಾಬ್ದಾರಲ್ಲಿ ನಿಮ್ಮದು ನಾಡು ಸೊಪ್ಪ ಇಲ್ಲಿ ಮೊದಲೇ ಹೇಳ್ತೀನಿ ನಿಮ್ಗೆ ನಾ. ಹಾ ಯಾಕಂದ್ರೆ ದಂಡ ಭಾಳ ಸೊಪ್ಪದಾಗದ ಇರಂಗಿಲ್ಲ, ಹತ್ತದ ಬೆಂಕಿ ತುಸುಕರೆ ಭಾಳ ಸುಡ್ತದ ವಿಚಾರ ಮಾಡ್ರಿ. ಅದಕ್ಕ ಢಾಲಿನ ಗೆದ್ದಿ ಎಲ್ಲ ಮಾಡಿ ಢಾಲಿ ಇಟ್ರಿ ಹೇಗ್ ಮಾಡ್ರಿ ಖರೆ, ಪ್ರಶ್ನೆ ಹಾಡ್ಕಿ ಬಿರ್ಸು ಮಾಡೋನ್ ಬೇಕಾದ ಮಾಡೋನ್ ಖರೆ, ಅದ್ರ ಹೊಸ ಬರಿ ಬ್ಯಾಡತ್ ನಾ ಆತ ನೀವೆಲ್ಲ ಕೂಡಿ ಏನ್ ಹೇಳ್ತೀರಿ ಹೇಳಕತ್ತಿ ಮುಂದಿನ ಸಂಧಿ.